ಎಲೆಕ್ಷನ್ ಅಲ್ಲಿ 70% ಮತದಾನ, ಅಭ್ಯರ್ಥಿಗಳ ಭವಿಷ್ಯ ಇವಿಎಂನಲ್ಲಿ ಭದ್ರಾ. ಜೂನ್ 4ಕ್ಕೆ ರಿಸಲ್ಟ್. ರೇವಣ್ಣಗೆ ಹೊಟ್ಟೆ ನೋವು, ಬಿಪಿ ಶುಗರ್ ನಾರ್ಮಲ್, ಗ್ಯಾಸ್ಟ್ರಿಕ್ನಿಂದ ಆರೋಗ್ಯದಲ್ಲಿ ಏರುಪೇರೆಂದ ಡಾಕ್ಟರ್. ಸಲ್ಮಾನ್ ಖಾನ್ ಮನೆಗೆ ಶೂಟೌಟ್, 5ನೇ ಆರೋಪಿ ಬಂಧನ, ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ನ ರಫೀಕ್ ಅರೆಸ್ಟ್. ಆಂಬ್ಯುಲೆನ್ಸ್ ಸಿಬ್ಬಂದಿ ಮುಷ್ಕರ ಮುಂದೂಡಿಕೆ, ಬಾಕಿ ವೇತನಕ್ಕೆ ನೀತಿ ಸಂಹಿತೆ ಅಡ್ಡಿ, ತಾತ್ಕಾಲಿಕ ಮುಂದೂಡಿಕೆಯಿಂದ ನೌಕರ ಸಂಘದ ಉಪಾಧ್ಯಕ್ಷ. ಮಳೆಗೆ ಬೆಂಗಳೂರಿನಲ್ಲಿ ಮತ್ತೊಂದು ಅನಾಹುತ, ಮರದ ಕೊಂಬೆ ಮುರಿದು ಟೆಕ್ಕಿಗೆ ಬೆನ್ನು ಮೂಳೆ ಮುರಿತ, ನಾಗಾವರದಲ್ಲಿ ನಡೆದ ಘಟನೆ. ಮಾಜಿ ಸಚಿವ HD ರೇವಣ್ಣಗೆ ಹೊಟ್ಟೆ ನೋವು ಜೊತೆಗೆ ಹೊಟ್ಟೆ ಉರಿ ಅಂತ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಬಿಪಿ ಮತ್ತೆ ಶುಗರ್ ನಾರ್ಮಲ್ ಇದೆ ಅಂತ ಈಗಾಗಲೇ ವೈದ್ಯರು ರಿಪೋರ್ಟ್ ಕೊಟ್ಟಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗಿತ್ತು. ಹೆಚ್ಚಿನ ಪರೀಕ್ಷೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಾಜಿ ಸಚಿವ HD ರೇವಣ್ಣಗೆ ಹೊಟ್ಟೆ ನೋವು ಜೊತೆಗೆ ಹೊಟ್ಟೆಯಲ್ಲಿ ಉರಿ ಆಗ್ತಾ ಇದೆ, ಇನ್ನೊಂದು ಕಡೆ ಬಿಪಿ ಶುಗರ್ ನಾರ್ಮಲ್ ಇದೆ ಅನ್ನುವಂತಹ ಮಾಹಿತಿಯನ್ನ ವೈದ್ಯರು ಈಗ ಹೇಳ್ತಾ ಇದ್ದಾರೆ. ಇನ್ನು ಬೌರಿಂಗ್ ಆಸ್ಪತ್ರೆಯಲ್ಲೂ ಕೂಡ ಅವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗಿತ್ತು. ಹೆಚ್ಚಿನ ಪರೀಕ್ಷೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿತ್ತು. ಇನ್ನು ಗ್ಯಾಸ್ಟ್ರಿಕ್ನಿಂದ ಹೊಟ್ಟೆ ನೋವು ಬಂದಿದೆ ಅಂತ ಈಗಾಗಲೇ ವೈದ್ಯರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಮಾಜಿ ಸಚಿವ HD Revanna ಅವರು ಮಹಿಳಾ ಅಪಹರಣದ ಆರೋಪದಡಿ ಕಸ್ಟಡಿಯಲ್ಲಿ ಇದ್ದಾರೆ. ಹಾಗಾಗಿ ಸಹಜವಾಗಿಯೇ ಮನೆಯಲ್ಲಿ ಊಟ ಮಾಡ್ತಾ ಇದ್ರು. ಮನೆಯಿಂದ ಈಗ ಕಸ್ಟಡಿಗೆ ತೆಗೆದುಕೊಂಡಾಗ ಅಲ್ಲಿಯ ಊಟಕ್ಕೂ ಮನೆ ಊಟಕ್ಕೂ ಕೂಡ ಒಂದಿಷ್ಟು ವ್ಯತ್ಯಾಸಗಳು ಕಂಡು ಬಂದಾಗ ಸಹಜವಾಗಿಯೇ ಊಟ ಸೆಟ್ ಆಗಲ್ಲ, ಆ ಒಂದು ರೀಸನ್ ಇಂದ ಅವರಿಗೆ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಆಗಿರಬಹುದೇನೋ. ಒಟ್ಟಿನಲ್ಲಿ ಹೆಚ್ಚುವರಿ ಚಿಕಿತ್ಸೆಗಾಗಿ ಅವರಿಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಇನ್ನೊಂದು ಕಡೆ ಮಹಿಳಾ ಅಪಹರಣ ಆರೋಪದಡಿ ರೇವಣ್ಣ ಒಂದಿಷ್ಟು ಕಸ್ಟಡಿಯಲ್ಲಿ ಇರೋದ್ರಿಂದ ಸಹಜವಾಗಿಯೇ ಒಂದು ವಿಚಲಿತರಾಗಿರ್ತಾರೆ, ಗಾಬರಿ ಆಗಿರ್ತಾರೆ, ಒಂದಿಷ್ಟು ಟೆನ್ಷನ್ ಆಗಿರ್ತಾರೆ. ಸಹಜವಾಗಿಯೇ ಒಂದಿಷ್ಟು ದೇಹದಲ್ಲಿ ವೈಪರೀತ್ಯಗಳು ಕಂಡು ಬಂದಾಗ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀಳುತ್ತೆ. ಆರೋಗ್ಯ ಏರುಪೇರಾಗಿರ್ಲಿಕ್ಕೆ ಇದು ಒಂದು ರೀಸನ್ ಇರ್ಬೋದು. ಒಟ್ಟಿನಲ್ಲಿ ಈಗ ಡಾಕ್ಟರೇ ಮಾಹಿತಿಯನ್ನು ಕೊಟ್ಟಿರೋದ್ರಿಂದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಅವ್ರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ಅವ್ರನ್ನ ದಾಖಲು ಮಾಡ್ತಾ ಇರುವಂತಹ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಕೇಸ್ ಬೇರೆ ರೀತಿಯಾದಂತಹ ಒಂದು ತಿರುವನ್ನು ಪಡ್ಕೊಳ್ತಾ ಇದೆ, ಇನ್ನೊಂದು ಕಡೆ ಅವರಿಗೆ ಹೆಲ್ತಲ್ಲೂ ಕೂಡ ಒಂದಿಷ್ಟು ವಿಪರೀತವಾದಂತಹ ಪರಿಣಾಮ ಬೀಳ್ತಾ ಇರೋದ್ರಿಂದ ಸಹಜವಾಗಿಯೇ ಅವರಿಗೆ BP, sugar ಮತ್ತು ಬೇರೆ ಬೇರೆ ಸಮಸ್ಯೆಗಳು ಈಗ ಕಾಣಿಸ್ಕೊಳ್ತಾ ಇರೋದ್ರಿಂದ ಚಿಕಿತ್ಸೆ ಅನಿವಾರ್ಯ ಅಂತ ಸ್ವತಃ ಡಾಕ್ಟ್ರೇ, ವೈದ್ಯಾಧಿಕಾರಿಗಳೇ ಹೇಳ್ತಾ ಇರೋದ್ರಿಂದ ಅವ್ರನ್ನ ಆಸ್ಪತ್ರೆಗೆ ಸೇರಿಸುವಂತಹ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಮತ್ತೊಂದು ಕಡೆ ಮೊನ್ನೆ ಅವ್ರನ್ನ ಅರೆಸ್ಟ್ ಮಾಡಿದ ದಿವಸನೂ ಕೂಡ ಅವ್ರನ್ನ ಬೌರಿಂಗ್ ಆಸ್ಪತ್ರೆಯಲ್ಲಿ, ಅಂದರೆ ಪ್ರೈಮರಿ ಹೆಲ್ತ್ ಚೆಕಪ್ ಅನ್ನು ಮಾಡ್ತಾರಲ್ಲ, ಯಾರನ್ನೇ ಅರೆಸ್ಟ್ ಮಾಡಿದ್ರು ಕೂಡ ಒಂದಿಷ್ಟು ಫಾರ್ಮಾಲಿಟಿಗಳಿರ್ತವೆ. ಆ ಫಾರ್ಮಾಲಿಟಿ ಪ್ರಕಾರವಾಗಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸಿ ಆ ಹೆಲ್ತ್ ಚೆಕಪ್ ಅನ್ನು ಮಾಡಬೇಕು. ಮೊದಲ ದಿನನೂ ಕೂಡ ಅವರಿಗೆ ECGಯನ್ನು ಮಾಡಿಸ್ತಾರೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, BP, sugar ಅವೆಲ್ಲ ಒಂದಿಷ್ಟು ನಾರ್ಮಲ್ ಆಗಿತ್ತು. ಆದರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಈಗ ಯಾಕೋ ಉಲ್ಬಣ ಆದಂತೆ ಕಾಣ್ತಾ ಇದೆ ರೇವಣ್ಣ ಅವರಿಗೆ. ಯಾಕೋ ಅವರಿಗೆ ಆ ಕಸ್ಟಡಿಯಲ್ಲಿ ಕೊಡುವಂಥ ಊಟ ಸೆಟ್ ಆಗ್ತಾ ಇಲ್ವೋ, ಮನೆ ಊಟಕ್ಕೂ ಇಲ್ಲಿ ಕಸ್ಟಡಿಯಲ್ಲಿ ಕೊಡ್ತಾ ಇರುವಂತಹ ಊಟಕ್ಕೂ ಕೆಲವರಿಗೆ ಊಟ ನೀರು ಚೇಂಜ್ ಆದರೆ ಆರೋಗ್ಯದ ಮೇಲೆ ಒಂದಿಷ್ಟು ವ್ಯತಿರಿಕ್ತ ಪರಿಣಾಮಗಳು ಬೀಳ್ತವೆ. ಅದೇ ರೀತಿಯಲ್ಲಿ ರೇವಣ್ಣ ಅವರಿಗೂ ಕೂಡ ಆರೋಗ್ಯದ ಮೇಲೆ ಊಟ ಚೇಂಜ್ ಆಗಿದ್ದಕ್ಕೆ ಪರಿಣಾಮ ಬಿದ್ದಿರ್ಲಿಕ್ಕೂ ಕೂಡ ಸಾಧ್ಯತೆ ಇದೆ. ಹಾಗಾಗಿ ಅವ್ರನ್ನ ಈಗ ಆಸ್ಪತ್ರೆಗೆ ಸೇರಿಸಿರುವಂತಹ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀರಾ.
ಭರತ್.
ಚುನಾವಣಾ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ, ಗಲಾಟೆ ನಡೆದಿದೆ. ನಗರದ ಬೋವಿ ಗಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮತಗಟ್ಟೆ ಸಂಖ್ಯೆ 201 ಮತ್ತು 196 ಮತಗಟ್ಟೆಯ 200 ಮೀಟರ್ ಹೊರಗಡೆ ನಡೆದಿರುವಂತಹ ಗಲಾಟೆ ಇದು. ನಮ್ಮ ದೇಶದ ಮೂರನೇ ಮತ್ತು ನಮ್ಮ ರಾಜ್ಯದ ಎರಡನೇ ಹಾಗೂ ಕೊನೆಯ ಚುನಾವಣೆ ನಿನ್ನೆ ನಡೀತು. ಸಾಕಷ್ಟು ಕಡೆ ಶಾಂತಿಯುತವಾದಂತಹ ಮತದಾನ ನಡೆದಿದೆ. ಆದರೆ ಕೆಲವೊಂದಿಷ್ಟು ಏರಿಯಾಗಳಲ್ಲಿ ಪ್ರಮುಖವಾಗಿ ಈ ಒಂದು ಚುನಾವಣೆ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಅದು ಬೋವಿಗಲ್ಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮತಗಟ್ಟೆ ಸಂಖ್ಯೆ 201 ಮತ್ತು 196 ಮತಗಟ್ಟೆಯ 200 ಮೀಟರ್ ಹೊರಗಡೆ ಒಂದಿಷ್ಟು ಗಲಾಟೆಗಳು ನಡೆದಿದೆ. ಅಂದ್ರೆ ಈ ಎರಡು ಗುಂಪಿನ ನಡುವೆ ಆಗಿರುವಂತಹ ಗಲಾಟೆ ಇದು. ಬೋವಿಗಲ್ಲಿ ಅಲ್ಲಿರುವಂತಹ ಹಪ್ತ ಗುಂಬಜ ಸರ್ಕಾರಿ ಶಾಲೆಯಲ್ಲಿ ಆ ಮತಗಟ್ಟೆ ಇರುತ್ತೆ. ಅಲ್ಲಿ ಸಾಕಷ್ಟು ಜನ ಶಾಂತಿಯುತವಾಗಿ ಮತದಾನ ಮಾಡ್ತಾ ಇರ್ತಾರೆ. ಆದ್ರೆ ಒಂದಿಷ್ಟು ಸಮಾಜಘಾತಕರು ಇರ್ತಾರಲ್ಲ, ಇಂತಹ ಕ್ಷುಲ್ಲಕ ಘಟನೆಗಳನ್ನ ಮಾಡಬೇಕು ಅಂತಾನೆ ತಯಾರಾಗಿ ಬಂದಿರ್ತಾರೆ. ಅವರು ಮತದಾನ ಮಾಡ್ಲಿಕ್ಕೆ ಬಂದಿರಲ್ಲ, ಗಲಾಟೆ ಮಾಡ್ಲಿಕ್ಕಂತಾನೆ ಬಂದಿರ್ತಾರೆ. ಆ ಒಂದು ಗುಂಪುಗಳ ನಡುವೆ ಆಗಿರುವಂತಹ ಗಲಾಟೆ ನೋಡಿ. ಅಂಬರೀಶ್ ಎಲ್ ಭೋವಿ ಮತ್ತು ಆತನ ಹಿಂಬಾಲಕರು, ಅಲಮದರ್ ಜೈಲಿ ಮತ್ತು ಆತನ ಹಿಂಬಾಲಕರ ನಡುವೆ ಆಗಿರುವಂತಹ ಗಲಾಟೆ ಇದು. ಒಂದು ಘಟನೆಯನ್ನು ಕುರಿತು ಚೌಕ್ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಮತಗಟ್ಟೆ ಮುಂದೆ ಎರಡು ಗುಂಪುಗಳ ಯುವಕರ ನಡುವೆ ಮಾತಿನ ಚಕಮಕಿ ನಡೆಯುತ್ತೆ. ಎರಡು ಗುಂಪುಗಳ ನಡುವೆ ಘರ್ಷಣೆ ಆಗುತ್ತೆ. ಈ ಘರ್ಷಣೆ ನೋಡಿ, ಶಾಂತಿಯುತವಾಗಿ ನಡೀತಾ ಇದ್ದಂತಹ ಮತದಾನಕ್ಕೆ ಅದು ತುಂಬಾ ಎಫೆಕ್ಟ್ ಬಿದ್ದಿದೆ. 200 ಮೀಟರ್ ದೂರ ಬಂದು ಎರಡು ಗುಂಪುಗಳ ಯುವಕರಿಂದ ಕಲ್ಲು ತೂರಾಟ, ಪರಸ್ಪರ ಕಲ್ಲು ತೂರಾಟ ಮಾಡಿದ್ದಾರೆ ಯುವಕರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ನೋಡಿ, ಮತದಾನ ಅನ್ನೋದು ಪ್ರಜಾಪ್ರಭುತ್ವದ ಒಂದು ಬಹುದೊಡ್ಡ ಹಬ್ಬ. ಪ್ರತಿಯೊಬ್ಬ ಪ್ರಜೆಯು ಸೇರಿ ಬಹಳ ಶಾಂತಿಯುತವಾಗಿ ಖುಷಿ ಖುಷಿಯಲ್ಲಿ ತಮಗೆ ಬೇಕಾಗಿರುವಂತಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ಒಂದು ಬಹುದೊಡ್ಡ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಕಲ್ಲು ತೂರಾಟ ಮಾಡ್ತಾರಂದ್ರೆ ನಾಚಿಕೆ ಆಗ್ಬೇಕು ಇವರಿಗೆ. ನಿನ್ನೆ ಮಧ್ಯಾಹ್ನ ಸುಮಾರಿಗೆ ಆಗಿರುವಂತಹ ಘಟನೆ ಇದು. ಕಲ್ಲು ತೂರಾಟ ಮಾಡಿದ ವಿಡಿಯೋ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ ಸಾರ್ವಜನಿಕರು. ಸಾರ್ವಜನಿಕರು ಈ ರೆಕಾರ್ಡ್ ಮಾಡ್ಕೊಳ್ಳೋ ಬದಲು ಆ ಹಿರಿಯ ನಾಗರಿಕರು ಇರ್ತಾರೆ, ಹೋಗಿ ಕೇಳಬೇಕು ಯಾಕೆ ಈ ತರ ಗಲಾಟೆ ಮಾಡ್ತಾ ಇದ್ದೀರಂತ. ಇಮಿಡಿಯೇಟ್ ಆಗಿ ಪೊಲೀಸಿಗೆ ಒಪ್ಪಿಸ್ಬೇಕು ಇಂಥವ್ರನ್ನ. ಕಿಡಿಗೇಡಿಗಳು ಇವರೆಲ್ಲ. ನೋಡಿ, ಅಂಬರೀಶ್ ಎಲ್ ಭೋವಿ ಮತ್ತು ಆತನ ಹಿಂಬಾಲಕರು, ಅಲಮದರ್ ಜೈಲಿ ಈತನ ಹಿಂಬಾಲಕರು, ಇವರಿಬ್ರು ಮತ್ತೆ ಇವ್ರ ಜೊತೆ ಇರುವಂತಹ ಹಿಂಬಾಲಕರು ಇದಾರಲ್ಲ, ಇವರು ಮತದಾನ ಮಾಡ್ಲಿಕ್ಕೆ ಬಂದಿಲ್ಲ. ಮತದಾನ ಅನ್ನೋದು ನಮ್ಮೆಲ್ಲರ ಹಕ್ಕು ಅಂತನೂ ಇವ್ರಿಗೆ ಗೊತ್ತಿಲ್ಲ. ಇವ್ರ ಉದ್ದೇಶ ಗಲಾಟೆ ಮಾಡಬೇಕು, ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಬೇಕು, ಶಾಂತಿಯುತವಾಗಿ ಮತದಾನ ಮಾಡ್ಲಿಕ್ಕೆ ಬರೋರಿಗೂ ಕೂಡ ತೊಂದರೆ ಕೊಡೋದು. ಇವರು ನೆಮ್ಮದಿಯಲ್ಲಿ ಇರಕ್ ಬಿಡಲ್ಲ, ಬೇರೆಯವರಿಗೂ ಕೂಡ ಮತದಾನ ಮಾಡ್ಲಿಕ್ಕೆ ಬಿಡಲ್ಲ. 5 ವರ್ಷಕ್ಕೆ ಒಂದು ಸಲ ಮಾತ್ರ ನಿಮ್ಮ ಹಕ್ಕು ಚಲಾಯಿಸ್ಲಿಕ್ಕೆ ಇರುವಂತಹ ಆ ಹಕ್ಕನ್ನು ಕೂಡ ಕಿತ್ಕೊಳ್ತೀರಾ, ನೀವು ಕೂಡ ಆ ಹಕ್ಕನ್ನ ಚಲಾಯಿಸಲ್ಲ, ಬೇರೆಯವರಿಗೂ ಕೂಡ ಸಮಸ್ಯೆ ಮಾಡ್ತೀರಾ. ನಿಮ್ಗೆ ಏನ್ ಹೇಳ್ಬೇಕು ಅರ್ಥ ಆಗಲ್ಲ. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ಏನೆಲ್ಲ ಅನಾಹುತಗಳಾಗಿದ್ದಾವೆ ಅಂತ. ಇದಾಗಿರುವಂಥದ್ದು ಕಲಬುರಗಿ. ಇದು AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಒಂದು ತವರು ಜಿಲ್ಲೆಯಲ್ಲಿ ಆಗಿರುವಂತಹ ಘಟನೆ ಇದು. ಒಂದಿಷ್ಟು ಆ ಮತದಾನ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಆ congress, ಬಿಜೆಪಿ ಯಾರೇ ಆಗಿರ್ಲಿ, ಅಲ್ಲೊಂದಿಷ್ಟು ಲೀಡರ್ಗಳಿರ್ತಾರೆ, ಅವರಾದ್ರೂ ಕ್ರಮ ತೆಗೆದುಕೊಳ್ಬೋದಲ್ವಾ, ಅವರಾದ್ರೂ ಅವರಿಗೆ ಸ್ವಲ್ಪ ಬುದ್ಧಿ ಹೇಳ್ಬೋದಲ್ವಾ. ಒಟ್ರಾಸಿ ಗಲಾಟೆ ಮಾಡಬೇಕು, ಘರ್ಷಣೆ ಮಾಡಬೇಕು, ಅಲ್ಲಿದ್ದಂತಹ ಬಿಲ್ಡಿಂಗಿಗೆ ಕಲ್ಲು ಹೊಡಿಬೇಕು. ನೋಡಿ, ಏನ್ ಲಾಭ ಸಿಕ್ಕಿದೆಯೋ ಗೊತ್ತಿಲ್ಲ ಇವರಿಗೆ, ಏನ್ ಲಾಭ ಸಿಕ್ಕಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಮಾಡಿ ಸಿಕ್ಕಾಪಟ್ಟೆ ಅನಾಹುತ ಮಾಡೋದು, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋದು, ಆಮೇಲೆ ಅಲ್ಲಿರುವಂಥವ್ರಿಗೆ ನೆಮ್ಮದಿನೂ ಹಾಳು ಮಾಡೋದು. ನೋಡಿ, ಈ ನೀವು ಮಾಡ್ತಾ ಇರುವಂತಹ ಈ ಕೆಟ್ಟ ಕೆಲಸದಿಂದ ಸಾಕಷ್ಟು ಜನ ಮತದಾನದಿಂದ ಯಾಕೆ ವಂಚಿತರಾಗ್ತಾ ಇದ್ದಾರೆ ಅಂದ್ರೆ ಇದೇ ಕಾರಣಕ್ಕೆ. ಮತದಾನ ಮಾಡ್ಲಿಕ್ಕೆ ಹೋದಾಗ ಈ ರೀತಿಯಾದಂತಹ ಕೆಟ್ಟ ಕೆಲಸ ಮಾಡ್ತಾರೆ, ಕಲ್ಲು ಹೊಡಿತಾರೆ, ನಮ್ಮ ಮೇಲೂ ಕಲ್ಲು ಹೊಡಿಬೋದು ಅನ್ನುವಂತಹ ಒಂದು ಆಲೋಚನೆ ಇಟ್ಕೊಂಡು ಜನ ಮತದಾನ ಮಾಡ್ಲಿಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಮೊದಲೇ ಮತದಾನ ಮಾಡ್ಲಿಕ್ಕೆ ಸಾಕಷ್ಟು ಜನ ಹಿಂದೇಟು ಹಾಕ್ತಾ ಇದ್ದಾರೆ. ಮತದಾನ ಮಾಡೋದಂದ್ರೆ ಬೇರೆ ಯಾರ್ದೋ ಕೆಲಸ ಮಾಡಿಕೊಟ್ಟಷ್ಟು ಮನಸ್ಸಲ್ಲಿ ಭಾವನೆಗಳನ್ನ ತುಂಬ್ಕೊಂಡ್ಬಿಟ್ಟಿರ್ತೀರ. ಹಾಗಾಗಿ ಮತ ಅನ್ನೋದು ದಾನ ಅಲ್ಲ, ಅದು ನಮ್ಮೆಲ್ಲರ ಹಕ್ಕು. ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕಾಗಿರೋದು ಪ್ರತಿಯೊಬ್ಬರ ಕರ್ತವ್ಯ ಕೂಡ ಆಗಿರುತ್ತೆ. ಕಲಬುರಗಿಯಲ್ಲಿ ಯಾಕೆ ಈ ಥರ ಆಯ್ತೋ ಗೊತ್ತಿಲ್ಲ. ರಾಜ್ಯದ 14 ಲೋಕಸಭಾ ಕ್ಷೇತ್ರದಲ್ಲಿ ಶಾಂತಿಯುತವಾಗಿ ಮತದಾನ ಆಗ್ಬೇಕು ಅಂತ ಬಯಸ್ತಾರೆ. ಆದ್ರೆ ನೋಡಿ, ಕಲಬುರಗಿಯಲ್ಲಿ ಎಂತ ಕೆಟ್ಟ ಒಂದು ಘಟನೆ ನಡೆದು ಹೋಗಿದೆ ಅಂದ್ರೆ.
ಅದು ಸರ್ಕಾರಿ ಇಂಜಿನಿಯರ್ಗಳ ಪಾಲಿಗೆ ಸ್ವರ್ಗದಂತಹ ಜಾಗ. ಆ ಜಾಗಕ್ಕೆ ಹೋಗೋದಕ್ಕೆ ನಾನಾ ಸರ್ಕಸ್ ಅನ್ನ ಮಾಡ್ತಾರೆ ಇಂಜಿನಿಯರ್ಸ್ಗಳು. ನಿಯೋಜನೆ ಮೇಲೆ ಹೋಗ್ತೀನಿ ಅಂತ ಹೈ ಡ್ರಾಮಾವನ್ನೇ ಮಾಡ್ತಾ ಇದ್ದಾರೆ ಇಂಜಿನಿಯರ್ಸ್ಗಳು. ಇನ್ನು ಡೆಪ್ಯುಟೇಷನ್ ಮೇಲೆ ಹೋದವರು ಮತ್ತೆ ಮಾತೃ ಇಲಾಖೆಗೆ ವಾಪಸ್ ಆಗೋದೇ ಇಲ್ಲ.
ಫ್ರೀಡಂ ಟಿವಿಯಲ್ಲಿ ಬಿಬಿಎಂಪಿ ಇಂಜಿನಿಯರ್ಗಳ ಅಸಲಿಯತ್ತು ಬಠಾ ಬಯಲಾಗ್ತಾ ಇದೆ. Freedom TV ಬಿಬಿಎಂಪಿ ಇಂಜಿನಿಯರ್ಗಳ ಅಸಲಿಯತ್ತನ್ನ ಈಗ ಬ್ರೇಕ್ ಮಾಡ್ತಾ ಇದೆ. ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡೋದಕ್ಕೆ ಇಂಜಿನಿಯರ್ಗಳೇ ಇಲ್ಲ. ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿದಾವಲ್ಲ, ಆ ಇಲಾಖೆಯಲ್ಲಿ ಕೆಲಸ ಮಾಡೋದಕ್ಕೆ ಇಂಜಿನಿಯರ್ಗಳೇ ಇಲ್ಲ. ಇನ್ನೊಂದ್ ಕಡೆ ಇದ್ದ ಇಂಜಿನಿಯರ್ಗಳು ಕೂಡ ಸ್ವರ್ಗದಂತಹ ಜಾಗಕ್ಕೆ ಎಂಟ್ರಿ ಕೊಡ್ಲಿಕ್ಕೆ ನಾ ಮುಂದು ತಾ ಮುಂದು ಅಂತ ಇರ್ತಾರೆ. ಹಾಗಾಗಿ ಈ ಹೆಚ್ಚು ಇಂಜಿನಿಯರ್ಗಳು ನಿಯೋಜನೆ ನೆಪದಲ್ಲಿ ಶಿಫ್ಟ್ ಆಗ್ತಾ ಇದ್ದಾರೆ. ಯಾರು ಕೇಳಿದ್ರೆ ನಿಯೋಜನೆಯಲ್ಲಿ ಹೋಗ್ತಾ ಇದೀವಿ ನಾವು ಅಂತ. ಬಿಬಿಎಂಪಿನೇ ನಮಗೆ ಸ್ವರ್ಗ ಅಂತ ಹೇಳ್ತಾ ಇದ್ದಾರೆ ಇಂಜಿನಿಯರ್ಗಳು. ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ. ಆ ದೇವ್ರ ಕೆಲಸ ಮಾಡ್ಲಿಕ್ಕೆ ಯಾವ ಇಲಾಖೆ ಆದ್ರೇನು, ನಿಮ್ಗೆ ಬಿಬಿಎಂಪಿನೇ ಬೇಕಾ? ಏನೋ ಡೆಪ್ಯುಟೇಷನ್ ಮೇಲೆ ಪಾಲಿಕೆಗೆ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ ಇಂಜಿನಿಯರ್ಸ್ಗಳು. ನಿಯೋಜನೆ ಅವಧಿ ಮುಗಿದ್ರು ಕೂಡ ಬಿಬಿಎಂಪಿ ಬಿಡೋದಕ್ಕೆ ರೆಡಿ ಇಲ್ಲ. ಅದಕ್ಕೂ ನಿಯಮ ಇರುತ್ತೆ. ನಿಯಮದ ಪ್ರಕಾರ 3 ವರ್ಷ ಮಾತ್ರ ನಿಯೋಜನೆ ಮೇಲೆ ಉಳಿದುಕೊಳ್ಬೋದು. ನೀವು 3 ವರ್ಷ ಅವಧಿ ಮುಗಿದ್ರು ಕೂಡ 42ಕ್ಕಿಂತ ಹೆಚ್ಚು ಇಂಜಿನಿಯರ್ಗಳು ಬಿಬಿಎಂಪಿ ನಿಯೋಜನೆ ಮೇಲೆ ಠಿಕಾಣಿ ಹುಡ್ತಾ ಇದ್ದಾರೆ. ಅಂದ್ರೆ 3 ವರ್ಷ ಕಳೆದ್ರೂ ಕೂಡ ನೀವು ಅಲ್ಲೇ ಇರ್ತೀರಂದ್ರೆ ಏನು ಉದ್ದೇಶ ಇದು? ಒಬ್ರಲ್ಲ ಇಬ್ರಲ್ಲ, 42ಕ್ಕಿಂತ ಹೆಚ್ಚು ಇಂಜಿನಿಯರ್ಗಳು. ನೋಡಿ, ಇಂಜಿನಿಯರ್ಗಳ ಲಿಸ್ಟ್ ಕೂಡ ತೋರಿಸ್ತಾ ಇದ್ದೀವಿ. ಎಲ್ಲ ಬಿಬಿಎಂಪಿಲೇ ಉಳ್ಕೊಳ್ಳೋಕೆ ಪ್ಲಾನ್ ಮಾಡ್ತಾ ಇದ್ದೀರಾ. ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಇದು ನಿಮ್ಮ ಒಳಮರ್ಮ ಏನಿದೆಯೋ ಗೊತ್ತಾಗ್ತಾ ಇಲ್ಲ. ಬಿಬಿಎಂಪಿ ಇಂಜಿನಿಯರ್ಗಳನ್ನ ರಕ್ಷಣೆ ಮಾಡ್ತಾ ಇರೋದು ಯಾರು ಹಾಗಾದ್ರೆ? ಬಿಬಿಎಂಪಿಗೆ ಡೆಪ್ಯುಟೇಷನ್ ಮೇಲೆ ಬಂದವರಿಗೆ ರಾಜಕಾರಣಿಗಳ ಕೃಪಾ ಕಟಾಕ್ಷ ಇದೆಯಾ ಹಾಗಾದ್ರೆ? ಮೋಸ್ಟ್ಲಿ ಅವರಿಗೂ ಏನಾದರೂ ಹೋಗ್ತಾ ಇರ್ಬೋದೇನ ಲಂಚ ಗಿಂಚ ರಾಜಕಾರಣಿಗಳಿಗೆ. ಅವ್ರನ್ನ ಕಾಪಾಡ್ತಾ ಇದಾರಲ್ಲ ರಾಜಕಾರಣಿಗಳು, ನಮ್ಮನ್ನ ಇಲ್ಲೇ ಉಳಿಸಿ ನಿಮ್ಗೆ ಇಂತಿಷ್ಟು ಕೊಡ್ತೀವಿ ಅಂತ ಹೇಳಿ ಡೀಲ್ ಮಾಡ್ಕೊಂಡಿರ್ಬೋದೇನ. ಇನ್ನು ವರ್ಷಗಟ್ಟಲೆಯಿಂದ ಬಿಬಿಎಂಪಿಯಲ್ಲಿ ಠಿಕಾಣಿಯನ್ನ ಇಂಜಿನಿಯರ್ಗಳು ಠಿಕಾಣಿ ಹೂಡಿದ್ದಾರೆ. ಅವಧಿ ಪ್ರಕಾರ 3 ವರ್ಷ ಇರೋಕ್ ಸಾಧ್ಯ. ನಿಯೋಜನೆ ಮೇಲೆ ಹೋಗಿ ಯಾವ ಇದ್ರಲ್ಲಾದ್ರೂ ಹೋಗಿ 3 ವರ್ಷ ಇರ್ಲಿಕ್ಕೆ ನಿಮಗೆ ಅವಕಾಶ. ಅವಧಿ ಮೀರಿದ್ರು 42ಕ್ಕಿಂತ ಹೆಚ್ಚು ಜನ ಇನ್ನೂ ಕೂಡ ಬಿಬಿಎಂಪಿಯಲ್ಲೇ ನೀವು ಇಂಜಿನಿಯರ್ಗಳಾಗಿ ನಿಯೋಜನೆ ಮೇಲೆ ಉಳ್ಕೊಂಡಿದ್ದೀರಾ. AE ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಪಾಲಿಕೆ ಆಯಕಟ್ಟಿನ ಜಾಗದಲ್ಲಿ ಠಿಕಾಣಿ ಹೂಡಿದ್ದಾರೆ. ನಿಯಮದ ಪ್ರಕಾರ ನಿಯೋಜನೆ ಮೇಲೆ 3 ವರ್ಷ ಮಾತ್ರ ಇತರೆ ಇಲಾಖೆಗಳಲ್ಲಿ ಕೆಲಸಕ್ಕೆ ಅವಕಾಶ ಇದೆ. ಆದರೆ ಬಿಬಿಎಂಪಿಗೆ ನಿಯೋಜನೆ ಮೇಲೆ ಬಂದ ಇಂಜಿನಿಯರ್ಗಳು ಪಾಲಿಕೆಯಲ್ಲೇ ಠಿಕಾಣಿಯನ್ನ ಹೂಡಿರುವ ಉದ್ದೇಶ ಆದರೂ ಏನು? ಇದು ಬಿಬಿಎಂಪಿಗೆ ಸಂಬಂಧಪಟ್ಟಂತಹ, ಪಾಲಿಕೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಉತ್ತರ ಕೊಡಬೇಕು. ಯಾಕೆ ಇಂಜಿನಿಯರ್ಗಳನ್ನ ಅಲ್ಲೇ ಉಳಿಸ್ಕೊಂಡಿದ್ದೀರಾ?
ನೀವೇ ಉಳಿಸ್ಕೊಂಡಿದ್ದೀರಾ ಅಥವಾ ಅವರೇ ಹೋಗಕ್ಕೆ ಮನಸ್ಸು ಮಾಡ್ತಾ ಇಲ್ವಾ? ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಇನ್ನು BBMP ಇಂಜಿನಿಯರ್ಗಳ ಕಳ್ಳಾಟಕ್ಕೆ ಯಾರು ಬ್ರೇಕ್ ಹಾಕುವವರು ಇಲ್ವಾ? ಹಾಗಾದ್ರೆ ಪಾಲಿಕೆಯಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದೆ PWD ಇಂಜಿನಿಯರ್ಗಳ ಕಳ್ಳಾಟ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೊದಲೇ ಈ ಮಹಾನಗರ ಪಾಲಿಕೆ ಬಗ್ಗೆ, BBMP ಬಗ್ಗೆ ಜನರಿಗೆ ನಂಬಿಕೆನೇ ಇಲ್ಲ. ಚೀತು ಅಂತ ಉಗಿತಾರೆ. ಯಾವುದೇ ಕೆಲಸನೂ ಆಗ್ತಾ ಇಲ್ಲ BBMPಯಿಂದ, ಪಾಲಿಕೆಯಿಂದ ಯಾವುದೇ ರೀತಿಯಾದಂಥ ಕೆಲಸಗಳಾಗ್ತಾ ಇಲ್ಲ. ಅದರಲ್ಲೂ ಕೂಡ ಇಂಜಿನಿಯರ್ಗಳ ಆ ಒಂದು ಕೆಲಸ ಶೂನ್ಯ ಅಂದ್ರೆ ಶೂನ್ಯ ಅಂತ ಜನನೇ ಮಾತಾಡ್ತಾರೆ. ಅಂಥದ್ರಲ್ಲಿ ನೀವು ಕಳ್ಳಾಟ ಆಡೋದು, ನಿಯೋಜನೆ ಮೇಲೆ ಅಲ್ಲೇ ಠಿಕಾಣಿ ಹೂಡೋದು ಅಂದ್ರೆ ಏನರ್ಥ? ಇಡೀ ರಾಜ್ಯದಾದ್ಯಂತ ಭೀಕರ ಬರಗಾಲ ಆವರಿಸಿರೋದ್ರಿಂದ ಕುಡಿಯುವ ನೀರಿಗೂ ಈಗ ಬರಗಾಲ ಉಂಟಾಗಿದೆ. ಮಳೆಗಾಲ ಆರಂಭವಾದ್ರೂ ಕೂಡ ಮಳೆ ಬರ್ತಾ ಇಲ್ಲ ಅಂತ tumkur ಜಿಲ್ಲೆ ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿ ಆಲ್ಬೂರು ಗ್ರಾಮಸ್ಥರು ಕತ್ತೆಗಳ ಮದುವೆಯನ್ನ ಮಾಡಿಸಿದ್ದಾರೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಕತ್ತೆಗಳಿಗೆ ಮದುವೆ ಮಾಡಿಸಿದ್ರೆ ಮಳೆ ಬರುತ್ತೆ ಅನ್ನುವಂತಹ ಪ್ರತೀತಿ ಈ ಹಿಂದೆಯಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಈ ಒಂದು ಪ್ರತೀತಿ ಇದೆಯಲ್ಲ, ಈ ಹಿಂದೆಯಿಂದನೂ ಕೂಡ ಈ ಒಂದು ಪ್ರತೀತಿ ಇದೆ, ಕತ್ತೆಗಳಿಗೆ ಮದುವೆ ಮಾಡಿಸಿದ್ರೆ ಮಳೆ ಬರುತ್ತೆ ಅಂತ. ಆದ್ರೆ ಆ ಒಂದು ಮೂಢನಂಬಿಕೆನೋ ಅಥವಾ ಆಚಾರ ವಿಚಾರಗಳೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಆಚಾರ ವಿಚಾರ ಇವತ್ತು ನಿನ್ನೆಯಿಂದ ಹುಟ್ಕೊಂಡಿರೋದಲ್ಲ, ಇದು ತಾತ ಮುತ್ತಾತನ ಕಾಲದಿಂದನೂ ಕೂಡ ಈ ಒಂದು ಸಂಪ್ರದಾಯ ನಡ್ಕೊಂಡು ಬರ್ತಾ ಇದೆ. ಬಹಳಷ್ಟು ಜನ ನಂಬಿಕೆ ಕೂಡ ಇಟ್ಕೊಂಡಿದ್ದಾರೆ, ಕತ್ತೆಗಳಿಗೆ ಮದುವೆ ಮಾಡಿಸ್ಬಿಟ್ಟು ಸಿಕ್ಕಾಪಟ್ಟೆ ಮಳೆ ಬಂತು ನಮಗೆ ಅಂತ. ಆದರೆ ಇದನ್ನ ಮೂಢನಂಬಿಕೆ ಅನ್ಬೇಕೋ ವೈಜ್ಞಾನಿಕ ಅನ್ಬೇಕೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ತುಮಕೂರಿನ ತಿಪ್ಟೂರಲ್ಲಿ ಆಗಿರುವಂತಹ ಆ ಒಂದು ಕತ್ತೆಗಳ ಮದುವೆ ಇದು. ಆಲ್ಬೂರು ಗ್ರಾಮದ ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಸ್ಥಾನದ ಆವರಣದಲ್ಲಿ ಕತ್ತೆಗಳಿಗೆ ಮದುವೆ ಮಾಡಿಸುವ ಮೂಲಕ ವರುಣ ದೇವನಿಗಾಗಿ ಪ್ರಾರ್ಥನೆಯನ್ನ ಆ ಊರಿನ ಗ್ರಾಮಸ್ಥರು ಸಲ್ಲಿಸ್ತಾರೆ. ಕಳೆದ 2 ವರ್ಷಗಳಿಂದ ನಿರೀಕ್ಷಿತ ಮಳೆಯಾಗದೆ ಕೆರೆಕಟ್ಟೆಗಳು ಹಾಗೂ ಜಲಮೂಲಗಳು ಬತ್ತಿ ಹೋಗ್ತಾ ಇರೋದ್ರಿಂದ ಜನ ಜಾನುವಾರುಗಳು ಸೇರಿದಂತೆ ಜೀವ ಸಂಕುಲವು ಕೂಡ ಹನಿ ನೀರಿಗಾಗಿ ಪರದಾಡುವುದರ ಜೊತೆಗೆ ನೀರಿಗಾಗಿ ಹಾಹಾಕಾರ ಉಂಟಾಗಿದೆ. ಮಳೆಗಾಲ ಪ್ರಾರಂಭವಾಗಿ ಭರಣಿ ಅಶ್ವಿನಿ ಮಳೆಗಳು ಕೂಡ ಮುಗಿಯುತ್ತಾ ಬಂದಿದ್ರು ಕೂಡ ವರುಣನ ಕೃಪೆ ಆರಂಭವಾಗಿಲ್ಲ. ಈ ವೇಳೆಗಾಗಲೇ ಪೂರ್ವ ಮುಂಗಾರು ಮಳೆ ಪ್ರಾರಂಭವಾಗಿ ಮುಂಗಾರು ಬೆಳೆಗಳನ್ನು ಬಿತ್ತನೆ ಮಾಡಬೇಕಾಗಿತ್ತು. ಆಕ್ಚುಲಿ ನಮ್ಮ ರಾಜ್ಯಕ್ಕೆ ಮುಂಗಾರು ಎಂಟ್ರಿ ಕೊಡೋದೇ ಮೇ ತಿಂಗಳಲ್ಲಿ. ಕೇರಳ ಮುಖೇನವಾಗಿ, ದಕ್ಷಿಣ ಕನ್ನಡ ಮುಖೇನವಾಗಿ ಇಡೀ ರಾಜ್ಯಕ್ಕೆ ಇದೇ ಮೇ ತಿಂಗಳಲ್ಲಿ ಮುಂಗಾರು ಮಳೆ ಪ್ರಾರಂಭ ಆಗಬೇಕು. ಕಳೆದ ಬಾರಿನೂ ಕೂಡ ಮುಂಗಾರು ಮಳೆ ಲೇಟಾಗೇ ಎಂಟ್ರಿ ಕೊಟ್ಟ ವರುಣ, ಈ ಬಾರಿನೂ ಕೂಡ ಅಲ್ಲೊಂದ್ಸಲ ಇಲ್ಲೊಂದ್ಸಲ ಕೆಲವೊಂದು ಜಿಲ್ಲೆಯಲ್ಲಿ ಮಳೆ ಬರ್ತಾ ಇದೆ, ಆದರೆ ನಿರಂತರವಾಗಿ ಮಳೆ ಬರ್ತಾ ಇಲ್ಲ. ಇನ್ನು ಮಳೆರಾಯನ ಕೃಪೆಯಾಗದ ಕಾರಣ ಎಲ್ಲಿ ಮಳೆ ಬರೋದಿಲ್ವೋ ಎಂಬ ಆತಂಕ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಹಾಗಾಗಿ ಸುಡು ಬಿಸಿಲಿಗೆ ಜನ ಜಾನುವಾರುಗಳು ಹೈರಾಣಾಗಿದ್ದಾವೆ. ಮಳೆ ಬಂದ್ರೆ ಸಾಕಪ್ಪ ಅಂತ ರೈತರು ಮಳೆಗೋಸ್ಕರ ಆಗಸದತ್ತ ಮುಖ ಮಾಡ್ತಾ ಇದ್ದಾರೆ. ಹಿಂದೆ ಪೂರ್ವಜರು ಮಳೆ ಬಾರದೆ ಇದ್ರೆ ಕತ್ತೆಗಳ ಮದುವೆ, ಕಪ್ಪೆಗಳ ಮದುವೆ ಮತ್ತು ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಿಸುವ ಮೂಲಕ ವರುಣನಿಗೆ ಪೂಜೆಯನ್ನು ಸಲ್ಲಿಸಿ ಪ್ರಾರ್ಥಿಸ್ತಾ ಇದ್ರು. ಈ ವಾಡಿಕೆಯಂತೆ ಆಲ್ಬೂರು ಗ್ರಾಮಸ್ಥರು ಕತ್ತೆಗಳಿಗೆ ಮದುವೆ ಮಾಡಿಸಿ ನವ ವಧುವರರಂತೆ ಕತ್ತೆಗಳನ್ನು ಶೃಂಗಾರ ಮಾಡಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಳೆರಾಯನನ್ನ ಭಕ್ತಿಯಿಂದ ಪ್ರಾರ್ಥಿಸಿದ್ರು. ನೋಡಿ, ನೀವು ಕತ್ತೆಗಳಿಗೆ, ಕಪ್ಪೆಗಳಿಗೆ, ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಿಸೋದ್ಕಿಂತ ಮನೆಗೊಂದು ಸಸಿ ನಡಿ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಮನೆಗೊಂದು ಮರ ನಡ್ತಾ ಬಂದ್ರೆ ನೀವು ಕತ್ತೆಗೂ ಮದುವೆ ಮಾಡಿಸೋದು ಬೇಡ, ಕಪ್ಪೆಗಳಿಗೂ ಮದುವೆ ಮಾಡಿಸೋದು ಬೇಡ. ಯಾವತ್ತು ಕಾಡೇ ಇಲ್ಲ, ಗಿಡ ಮರಗಳೇ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ, ಇನ್ಹೇಗೆ ಮಳೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ? ನಮಗೆ ಸರಿಯಾದಂತಹ ಒಂದು ಗಿಡ ಮರ ಕಾಡು ಇದ್ರೆ ನಿಜವಾಗ್ಲೂ ಕೂಡ ಒಳ್ಳೆ ಮಳೆ ಬರುತ್ತೆ. ಬೇರೆ ಬೇರೆ ಏರಿಯಾಗಳಲ್ಲಿ ಈಗಾಗಲೇ ಈ ಚಿಕ್ಕಮಗಳೂರು ಇರ್ಬೋದು, ಕೊಡಗು ಇರ್ಬೋದು, ಆ ಭಾಗದಲ್ಲೆಲ್ಲ ಯಾಕೆ ಚೆನ್ನಾಗಿ ಮಳೆ ಬರ್ತಾ ಇದೆ? ತುಮಕೂರಲ್ಲಿ ಯಾಕೆ ಮಳೆ ಬರ್ತಾ ಇಲ್ಲ? ಕಾಡನ್ನು ಬೆಳೆಸಬೇಕು, ಸಸಿ ಗಿಡಗಳನ್ನು ನೆಡಬೇಕು, ಪರಿಸರವನ್ನು ಉಳಿಸ್ಬೇಕು. ಪರಿಸರವನ್ನು ನಾಶ ಮಾಡ್ತಾ ಹೋದರೆ ನಿಮಗೆ ಇದೇ ಪರಿಸ್ಥಿತಿ. ಜೀವನ ಪರ್ಯಂತ ಕತ್ತೆಗಳಿಗೆ ಮದುವೆ ಮಾಡಿಸ್ಕೊಂಡೇ ಕೂತ್ಕೊಳ್ಬೇಕಾಗ್ತದೆ. ಮಳೆಗೋಸ್ಕರ ರೈತರು ಆಗಸ ನೋಡ್ದೇ ಇನ್ನೇನು ಮಾಡೋಕ್ಕೆ ಸಾಧ್ಯ? ಈ ರೀತಿಯಾದಂತಹ ಒಂದಿಷ್ಟು ಆಚಾರ ವಿಚಾರಗಳನ್ನು, ಅದು ನಿಮ್ಮ ನಿಮ್ಮ ಆಚಾರ ವಿಚಾರಗಳು, ಅದ್ರ ಜೊತೆಗೆ ಗಿಡ ಮರಗಳನ್ನು ಬೆಳೆಸಿ ಅನ್ನೋದು ನಮ್ಮ ಕಳಕಳಿ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Freedom TV, ಇದು ಜನಸಾಮಾನ್ಯರ ಶಕ್ತಿ.
ಕನ್ನಡ ದೃಷ್ಟಿ ಮಾಧ್ಯಮದ ಹಲವಾರು ಈಗಾಗಲೇ ಕರ್ನಾಟಕದಲ್ಲಿ ಏನು ಕಾರ್ಯೋನ್ಮುಖರಾಗಿದ್ದಾರೆ, ಅವರ ಜೊತೆಯಲ್ಲಿ ಫ್ರೀಡಮ್ ಚಾನೆಲ್ ಒಂದು ಹೊಸ ಕನ್ನಡ ದೃಷ್ಟಿ ಮಾಧ್ಯಮ ಈಗ ಪ್ರಾರಂಭ ಮಾಡಲಿಕ್ಕೆ ಅವರ ಮಾಲೀಕರು, ಅವರ ಜೊತೆ ಕೆಲಸ ಮಾಡತಕ್ಕಂಥ ಸಿಬ್ಬಂದಿವರ್ಗ ನಿಷ್ಠೆಯಿಂದ ಕೆಲಸ ಮಾಡಿ ಈಗೇನು ಹಲವಾರು ಕನ್ನಡ ದೃಷ್ಟಿ ಮಾಧ್ಯಮಗಳಿದ್ದವೋ ಅವರ ಸಾಲಿಗೆ ಇವರು ನಿಲ್ತಕ್ಕಂಥ ಒಂದು ಶ್ರದ್ಧೆಯಿಂದ ಈ ಒಂದು ಚಾನಲನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ಬಯಸ್ತೇನೆ.
ಸೊ ಇವತ್ತು ಒಂದು ಹೊಸ ಎಲೆಕ್ಟ್ರಿಕ್ ವೆಹಿಕಲ್ ನಮ್ಮ ಮಾರ್ಕೆಟಿಗೆ ಲಾಂಚ್ ಆಗಿದೆ. S Mobility EV scooter centre ಅಲ್ಲಿ ಇದ್ದೀವಿ. ಸೊ ಇಲ್ಲಿ CEO ಇದ್ದಾರೆ. ಸ್ಕೂಟರ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. So first of all, congratulations. So ಮಾರ್ಕೆಟಿಗೆ ಎಂಟ್ರಿಯನ್ನ ಕೊಟ್ಟಿದ್ದೀರಾ. ನಿಮ್ಮ ಸ್ಕೂಟರ್ ಬಗ್ಗೆ ಏನು ವಿಶೇಷತೆ ಇದೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿ ಹೇಳಿ.
ಹೈಯರ್ ಬ್ರ್ಯಾಂಡ್ಸ್ಗೆ ಹೋಗ್ತೀವಿ ಅಂದರೆ 4-5-6 ಲಕ್ಷ ಬಂಡವಾಳ ಹಾಕಿ 150-200 ಕಿಲೋಮೀಟರ್ ಡೈಲಿ ರೈಡ್ ಮಾಡೋದಕ್ಕೆ ಅವ್ರು ಕನ್ಸ್ಯೂಮ್ ಮಾಡೋದು ಪರ್ ಡೇ 300 ಇಂದ 500 ರುಪೀಸ್ ಒಂದು ದಿವಸಕ್ಕೆ ದುಡ್ಡನ್ನ ಬರ್ನ್ ಮಾಡ್ತಾರೆ. ಈ ರೋಡಲ್ಲಿ ಮ್ಯಾಕ್ಸಿಮಮ್ ಏನೇ ರೈಡ್ ಮಾಡ್ತೀವಿ ಅಂದ್ರೆ 120. ಸೊ ನಮ್ದು 120 ಸ್ಪೀಡ್ ಎಲೆಕ್ಟ್ರಿಕ್ ಸ್ಕೂಟರ್ಸು ಇದೆ. ಡೆಲಿವರಿನೂ ಆಗ್ತಾ ಇದೆ, ವೆಹಿಕಲ್ ರಿಜಿಸ್ಟರ್ಡು ಆಗಿದೆ ಕರ್ನಾಟಕ government ಅಲ್ಲಿ. ಸೊ ಇದೇ ರಾಜಾಜಿನಗರ ವೆಸ್ಟ್ RTOದಲ್ಲಿ 2-3 ವೆಹಿಕಲ್ ರಿಜಿಸ್ಟರ್ ಆಗಿದೆ. ಸೊ ಈ ಬ್ರಾಂಡಿಗೆ ಯಾರಾದರೂ ಡೀಲರ್ಸ್ ಬರ್ತೀವಿ ಅನ್ನೋರು ಡೀಲರ್ಸ್ ಬರ್ಬೋದು.
ಓಕೆ.
ಆಲ್ವೇಸ್ welcome ಮಾಡ್ತೀವಿ. ಎವ್ರಿ ತಾಲೂಕ್ ಲೆವೆಲಲ್ಲೂ ಡೀಲರ್ಶಿಪ್ ಕಂಪ್ನಿ ಕೊಡುತ್ತೆ.
ಎಸ್ ಮೊಬಿಲಿಟಿ ನಿಮ್ಮ ಸ್ಕೂಟರ್ ಹೇಗಿದೆ ಅಂತ ತೋರಿಸ್ತೀರಾ?
Let's see.
S.
So 4 ಕಲರಲ್ಲಿ ಅವೈಲಬಲ್ ಇದೆ.
ಹ್ಮ್ ಹ್ಮ್
ನಮ್ಮ ಕಂಟ್ರಿಯಲ್ಲಿ ಒಂದು ಕಾರ್ಗಳಲ್ಲಿ ಮಾತ್ರ NFC ಇದೆ.
ಹ್ಮ್ ಹ್ಮ್
ಆ NFC technology ಬಂದು ನಮ್ಮ ಎಸ್ ಮೊಬಿಲಿಟಿ S4 ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಕೀ ರಿಮೋಟ್ ಎರಡು ಯಾವುದು ಇರೋದು ಬೇಡ, ಜಸ್ಟ್ ಒಂದು ಕಾರ್ ಟ್ಯಾಪ್ ಮಾಡಿದ್ರೆ ಸೊ ಗಾಡಿ ರನ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಸೊ NFCದು ಮತ್ತೆ ನಮ್ಮ ಬ್ರಾಂಡ್ ಲೋಗೋ ಏನಿದೆ ಇದು ಬ್ಲಿಂಕ್ ಆಗ್ತಾ ಇರುತ್ತೆ. ಜಸ್ಟ್ ಟ್ಯಾಪ್ ಮಾಡಿದ್ರೆ ಗಾಡಿ ರನ್ ಆಗುತ್ತೆ. ಸೊ ಗಾಡಿ ಬಜಾರ್ ಬರುತ್ತೆ ಸೆಕ್ಯೂರಿಟಿ ಫ್ಯೂಚರಲ್ಲಿ. ಗಾಡಿ ಯಾರು ಮುಂದಕ್ಕೆ ತಗೊಂಡು ಹೋಗೋಕ್ಕಾಗೋದಿಲ್ಲ. ಗಾಡಿ ಮುಂದಕ್ಕೆ ಹೋದ್ರೆ ರಿವರ್ಸ್ ಮೆಕಾನಿಸಮ್ ಸಿಸ್ಟಮ್ ಅಲ್ಲಿ ಗಾಡಿ ಹಿಂದೆ ಹೋಗುತ್ತೆ. ಗಾಡಿ ಲಾಕ್ ಆದಾಗ ಮುಂದೆ ತಗೊಂಡು ಹೋಗೋದು ಬಿಡೋದಿಲ್ಲ. ಸೊ ಮಾರ್ಕೆಟಲ್ಲಿ ಸ್ಪೇರ್ ಪಾರ್ಟ್ಸ್ ಈಸಿಯಾಗಿ ಸಿಗುತ್ತೆ. ಸೊ ಬ್ರಾಂಡ್ ತಗೊಂಡ್ರೆ ಕ್ವಾಲಿಟಿ ಜಾಸ್ತಿ ಇರೋದು ಸಿಗುತ್ತೆ, ಸೇಮ್ ಸೀಕ್ವೆನ್ಸಿ ಮ್ಯಾಚ್ ಆಗುತ್ತೆ. ಸೊ ನಾನು ಇಲ್ಲ ಆಚೆಲೆ ನಾವು ರೆಡಿ ಮಾಡಿಸ್ಕೊಂತೀವಿ ನಿಯರೆಸ್ಟ್ ಸ್ಟೋರಲ್ಲಿ, ನಂದು ಕೆಟ್ಟೋಯ್ತು ಮತ್ತೊಂದಾಯ್ತು ಅಂದರೆ ಇಮಿಡಿಯೇಟ್ ರಿಪೇರಿ ಆಗುತ್ತೆ ವೆಹಿಕಲ್. ಬ್ಯಾಟ್ರಿ ಬಂದು ರಿಮೂವಬಲ್ ಸಿಸ್ಟಮ್ ಬ್ಯಾಟ್ರಿ ಇದೆ. ಸೊ ಬ್ಯಾಟ್ರಿನ ಜಸ್ಟು ರಿಮೂವ್ ಮಾಡಿ ನೀವು ತೆಗೆದು ಇದನ್ನ, ಸೊ MCB button of ಮಾಡಿ ನೀವು ಬ್ಯಾಟ್ರಿ ರಿಮೂವ್ ಮಾಡಿ, ಸೊ ಯಾರು ಬೇಕಾದರೂ ಇದನ್ನು ಎತ್ಕೊಂಡು ಹೋಗಿ ಚಾರ್ಜ್ ಮಾಡ್ಬೋದು.
ಬ್ಯಾಟ್ರಿ ವಾರಂಟಿ ಬಂದು 3 ಇಯರ್ಸ್ ವಾರಂಟಿ ಮಾಡ್ತಾ ಇದೀವಿ, 3 ಇಯರ್ಸ್ ವಾರಂಟಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಸೊ ಬ್ಯಾಟ್ರಿ ಲೈಫ್ ಬಂದು ಡಿಕ್ಲೇರ್ಡ್ 1500 ಸೈಕಲ್ಸ್ ಇದೆ. ಯಾವುದೋ ಒಂದು ಪೆಟ್ರೋಲ್ ಸ್ಕೂಟರ್ ತಗೊಂತೀರಾ, ಸೊ ನೀವೊಂದು 30 to 40 kilometre ಸ್ಪೀಡಲ್ಲಿ ಗಾಡಿ ರನ್ ಮಾಡ್ತೀನಿ ಅಂದರೆ, ಸೊ ಒಂದು ಮೈಲೇಜ್ ಬಂದು 120 ಕಿಲೋಮೀಟ್ರಿಗೆ ಕಡಿಮೆ ಅಂದ್ರೆ ಅಪ್ರಾಕ್ಸಿಮೇಟ್ 2 ಲೀಟ್ರ್ ಫ್ಯೂಯಲ್ ಕನ್ಸ್ಯೂಮ್ ಮಾಡುತ್ತೆ.
ಹ್ಮ್ ಹ್ಮ್
ಇದು ಅಪ್ರಾಕ್ಸಿಮೇಟ್ ನಿಮಗೆ ಒಂದು 20 ರುಪೀಸ್ ಚಾರ್ಜಿಂಗ್. ಇನ್ನು ಸರ್ವಿಸ್ ಕಾಸ್ಟ್ ಅಂತ ಬಂತು ಅಂದರೆ, ಸೊ ಪೆಟ್ರೋಲ್ ಸ್ಕೂಟರ್ಗೂ ನಮ್ಮ ಎಲೆಕ್ಟ್ರಿಕ್ ಸ್ಕೂಟರ್ಗೂ 15 to 20% difference ಇದೆ.
ಹಾ ಓಕೆ.
ಸೊ 100 ರೂಪಾಯಿ ಪೆಟ್ರೋಲ್ ಸ್ಕೂಟ್ರಿಗೆ ಖರ್ಚಾಗುತ್ತೆ ಅಂದರೆ, ನಮ್ಮ ಎಲೆಕ್ಟ್ರಿಕ್ ಸ್ಕೂಟ್ರಿಗೆ ಬಂದು 20 ರೂಪಾಯಿ ಸರ್ವಿಸ್ ಎಕ್ಸ್ಪೆನ್ಸಸ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಅಂದರೆ ಒಂದು 1000 ರೂಪಾಯಿ 200 ರೂಪಾಯಿ ಇದ್ರ ಖರ್ಚು ಬರುತ್ತೆ.
ಹ್ಮ್ ಹ್ಮ್
65,000 ಇದ್ದಿದ್ದು electric scooter first time same technology battery removable systems ಅಲ್ಲಿ 60 ಕಿಲೋಮೀಟರ್ ಮೈಲೇಜ್ ಬರೋದು ಬಂದು 49,999. ಸೊ ಅಗ್ರಿಕಲ್ಚರ್ ಏನಿದ್ದಾರೆ ರೂರಲ್ಸು ಅವರಿಗೆ, ಸೊ ಹೆಣ್ಮಕ್ಳ ಹೆಸರಲ್ಲಿ ವೆಹಿಕಲ್ ತೊಗೊಂಡ್ರೆ, ಅವ್ರ ಫ್ಯಾಮಿಲಿ ನೇಮ್ ಹೆಸರಲ್ಲಿ ವೆಹಿಕಲ್ ತೊಗೊಂಡ್ರೆ, ಸೊ 69,999ಗೆ ವೆಹಿಕಲ್ ಕೊಡ್ತಾ ಇದೀವಿ. ಮೋರ್ ದೆನ್ ಕಂಪ್ನಿ ಬಂದು ನಿಯರ್ ಬೈ 38,000 ಡಿಸ್ಕೌಂಟ್ ಮಾಡಿದೆ. ಯಾರು ಅಡ್ವಾನ್ಸಾಗಿ ಪೇಮೆಂಟ್ ಮಾಡ್ಕೊಂತ ಹೋಗ್ತಾರೆ ಅವರಿಗಷ್ಟೇ ವೆಹಿಕಲ್ ಅಡ್ವಾನ್ಸಾಗಿ ಸಿಗ್ತಾ ಹೋಗುತ್ತೆ. ಇಲ್ಲ ನಾನು ಬುಕ್ಕಿಂಗ್ ಮಾಡಿದ್ದೀನಿ ವೆಹಿಕಲ್ನ, ಸೊ ಬಂದಾದ್ಮೇಲೆ ತೊಗೊತೀನಿ, ನಿಯರೆಸ್ಟ್ ನಮ್ಮ ಡೀಲರ್ಸ್ ಪಾಯಿಂಟಲ್ಲಿ ತೊಗೊತೀನಿ, ನಮ್ಮ ರಿಟೇಲರ್ ಹತ್ರ ತೊಗೊತೀನಿ ಅಂದರೆ, ಸೊ ಅಲ್ಲೇ ಪ್ರೈಸ್ ಚೇಂಜ್ ಇರುತ್ತೆ. ಸೊ 1,08,000 ಏನು ಹೇಳಿದ್ದೀವಿ, ಸೊ ಮೇ ಬಿ ಅದೇ ಪ್ರೈಸ್ ಇರುತ್ತೆ.
ಈ ಸ್ಕೂಟರ್ನ ನೀವು ಬುಕಿಂಗ್ ಮಾಡ್ಕೊಳ್ಬೇಕು ಅಂದ್ರೆ ನೀವು ಮಾಡ್ಬೇಕಾಗಿರೋದು ಇಷ್ಟೇ. ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ನೀವು ಪಡ್ಕೊಳ್ಬಹುದಾಗಿದೆ.